ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ದೀರಾ ಎಲ್ಲರೂ? ಸಖತ್ತಾಗಿದ್ದೀರಾ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದೀರಾ ಅನ್ಕೊತಾ ಇದ್ದೀನಿ. ಏನಪ್ಪ ಕಾಡಿನ ಮಧ್ಯ ಇದ್ದಂಗಿದೆ ಅಂತ ಅನಿಸ್ತಿರ್ಬೋದಲ್ವಾ ನಿಮಗೆ? ಎಸ್, ಒಂದು ಅದ್ಭುತವಾದಂಥ ಒಂದು ಲೊಕೇಶನ್ಗೆ ಬಂದಿದ್ದೀನಿ ಅಂದ್ಕೊಳ್ಳಿ. ಇದು ಬಂದು ಒಂದು ಹಿಡನ್ ಜಮ್ ಅಂತ ಹೇಳಿದರೆ ತಪ್ಪಾಗಲ್ಲ. ಸೀರಿಯಸ್ ಆಗಿ ಏನು ಅದ್ಧೂರಿಯಾದಂಥ ಒಂದು ಪ್ರಾಪರ್ಟಿ ಅಂದರೆ ಸಖತ್ ಖುಷಿ ಕೊಡ್ತು ಅಂದ್ಕೊಳ್ಳಿ. ನನಗಂತೂ ಈ ಒಂದು ಪ್ರಾಪರ್ಟಿನ ನೋಡಿ ನಿಜಕ್ಕೂ ಒಂದು ಅದ್ಭುತ ಅಂತ ಹೇಳಿದರೆ ತಪ್ಪಾಗಲ್ಲ. ಎಲ್ಲಿರೋದಪ್ಪ ಈ ಪ್ರಾಪರ್ಟಿ ಅನ್ನೋದಾದರೆ ಕಣ್ಣೂರಿಂದ ಒಂದು 40 ಕಿಲೋಮೀಟರ್ ಆಗುತ್ತೆ. ಅಂದರೆ ನಾವು ಕರ್ನಾಟಕ ಬಾರ್ಡ್ರನ್ನ ಕ್ರಾಸ್ ಮಾಡ್ಕೊಂಡು ಹೋದಾದ್ಮೇಲೆ ಒಂದು ಅರೌಂಡ್ 20-25 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕು. ಅದಾದಮೇಲೆ ಈ ಒಂದು ಜಾಗ ನಮಗೆ ಸಿಗುತ್ತೆ. ಈ ಒಂದು ಊರಿನ ಹೆಸರು ಏನಂತ ನಾನು ಮರ್ತೆ, ನಿಜಕ್ಕೂ ಯಾವುದಂತ ಗೊತ್ತಿಲ್ಲ. ಆಮೇಲೆ ನಾನು ಯೋಚನೆ ಮಾಡಿಬಿಟ್ಟು ಎಲ್ಲರೂ ಚೆಕ್ ಮಾಡಿಬಿಟ್ಟು ನಿಮಗೆ ಈ ಒಂದು ಊರ ಹೆಸರನ್ನ ಹೇಳ್ತೀನಂತೆ. ಸೊ ಹಿಂದ್ಗಡೆ ನೋಡಿ ಬ್ಯಾಕ್ ಟಾಪ್ ಎಲ್ಲ ಯಾವ ಥರ ಇದೆ, ಸಖತ್ ಸೀನಿಕ್ ಲೊಕೇಶನ್ ಅಂದ್ಕೊಳ್ಳಿ. ಇವಾಗ ನಾನು ಏನಿದ್ದೀನಲ್ವ, ಅಪೋಸಿಟ್ ಡೈರೆಕ್ಷನಲ್ಲಿ ಸನ್ಸೆಟ್ ಆಗೋದಿದೆ. ಆ ಸನ್ಸೆಟ್ ನೋಡೋಕ್ಕಂತೂ ಆ ಕಲರು, ಆ ವೈಬು ನಿಜಕ್ಕೂ ಹೇಳ್ತೀನಲ್ಲ, ಒಂದು ಅಚ್ಚರಿಯ ಸಂಗತಿ ಅಂದ್ಕೊಳ್ಳಿ. ಆ ಒಂದು ಸನ್ಸೆಟ್ ನೋಡ್ಬೇಕಂದ್ರೆ ನಿಮ್ಗೆ ಹಿಂದ್ಗಡೆ ತೋರಿಸ್ತೀನಿ, ನೋಡ್ಬೋದು ನೀವು. ಹಿಂದ್ಗಡೆ ನೋಡಿ ಹೆಂಗಿದೆ ಬೆಟ್ಟ. ಆ ಒಂದು ಬೆಟ್ಟದ ತಪ್ಪಲಿನಿಂದ ಸನ್ಸೆಟ್ ಆಗುತ್ತೆ, ಅಂದರೆ ಸೂರ್ಯಾಸ್ತ ಆಗುತ್ತೆ. ನೋಡೋದಕ್ಕೆ ನಿಜಕ್ಕೂ ಕ್ರೇಜಿ ಆಗಿರುತ್ತೆ. ಸೊ ಈ ಒಂದು ಅದ್ಭುತವಾದಂಥ ಸನ್ಸೆಟ್ ಮತ್ತು ಸನ್ರೈಸು ಕೂಡ ಸಕ್ಕತ್ತಾಗಿರುತ್ತೆ. ನೀವು ಹಿಂದ್ಗಡೆ ನೋಡ್ತಿದ್ದೀರಲ್ವಾ, ಈ ಬ್ಯಾಕ್ ಟಾಪಲ್ಲಿ ಸನ್ರೈಸ್ ಆಗೋದು, ಬೆಳಗ್ಗೆ ಸೂರ್ಯೋದಯ ಆಗೋದು, ಅದು ಕೂಡ ಒಂದು ಸಖತ್ ಅನುಭವ ಅಂದ್ಕೊಳ್ಳಿ. ಈ ಒಂದು ಎಕ್ಸ್ಪೀರಿಯನ್ಸ್ನ ನಿಮಗೆ ತೋರಿಸ್ಬೇಕಂತ ಬಂದಿರೋದು. ಆ್ಯಕ್ಚುಲಿ ನಿಮ್ಗೆ ಅನಿಸ್ಬೋದು, ಕಣ್ಣೂರ್ಗೆ ಹೋಗಿದ್ಯಾ, ಬೀಚ್ಗೆ ಹೋಗದೆ ಇದನ್ನೇನಕ್ಕೆ ತೋರಿಸ್ತಿದ್ಯಾ ಅಂತ. ಬೀಚ್ನ ಎಲ್ಲರೂ ತೋರಿಸ್ತಾರೆ ಸ್ನೇಹಿತರೆ, ಆದರೆ ಈ ಥರದ ಒಂದು ಲೊಕೇಶನ್ನು ಮೊಟ್ಟ ಮೊದಲನೇದಾಗಿ ನಾನೇ ತೋರಿಸ್ತಾ ಇರೋದು. ಈ ಪ್ರಾಪರ್ಟಿ ನಾನು ಬಂದಿರೋದು ಸಖತ್ತಾಗಿದೆ ಅಂದ್ಕೊಳ್ಳಿ. ಹೊಸದಾಗಿ ಓಪನ್ ಆಗಿರ್ತಕ್ಕಂಥ ಪ್ರಾಪರ್ಟಿ, ಇದೇ ಮಂತಲ್ಲಿ ಓಪನ್ ಆಗಿರ್ತಕ್ಕಂಥ ಪ್ರಾಪರ್ಟಿ. ಅದಲ್ಲದೆ ನಾನು ಬಂದು ಎರಡನೆಯ ಗೆಸ್ಟ್ ಇವರಿಗೆ. ಇದಕ್ಕಿಂತ ಮುಂಚೆ ಒಬ್ಬರು ಬಂದು ಹೋಗಿದ್ರು, ಅದು ಬೇರೆ ಯಾರಲ್ಲ, ನನ್ನ ಫ್ರೆಂಡ್ ಬಂದಿದ್ದ ಒಬ್ಬನು. ಅವ್ನು ಸಜೆಸ್ಟ್ ಮಾಡ್ದ ಅಂದ್ಬಿಟ್ಟು ನಾನು ಇಮಿಡಿಯೇಟಾಗಿ ಬಂದೆ ಅಂದ್ಕೊಳ್ಳಿ. ಕ್ರೇಜಿ ಆಗಿರ್ತಕ್ಕಂಥ ಲೊಕೇಶನ್ನು ಒಂದ್ಸರ್ತಿ ನಿಮ್ಗೆ ತೋರಿಸ್ತೇನೆ ಅಂತೆ. ತೋರ್ಸೋಕ್ಕೂ ಮುಂಚೆ ಇವತ್ತಿನ ಹೊಸ ಹೊಸ ಲಾಗ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಹಿಂಗೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ತೇನೆ ಅಂತೆ ಪ್ರಾಪರ್ಟಿ ಹೆಂಗಿದೆ, ಸನ್ಸೆಟ್ ಯಾವ ಥರ ಇದೆ, ಓವರಾಲ್ ಪ್ರಾಪರ್ಟಿ ಹೆಂಗಿದೆ, ಎಷ್ಟು ಪೇ ಮಾಡಿದ್ದೀನಿ ಅಂದ್ಬಿಟ್ಟು ಡೀಟೇಲ್ ಆಗಿ ನೋಡುವ. ಸದ್ಯಕ್ಕೆ ಬನ್ನಿ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡುವ. ಸೊ ನಿಮಗೆ ಅನಿಸ್ತಿರ್ಬೋದು, ಏನಪ್ಪ ಇವತ್ತಿನ ಲಾಗು ಗಾಡಿ ಬಿಟ್ಬಿಟ್ಟು ಬೇರೆ ಎಲ್ಲೋ ಕಾಡಿಂದ ಸ್ಟಾರ್ಟ್ ಮಾಡ್ತಿದ್ದಾನೆ ಅಂತ. ಎಸ್ ಸ್ನೇಹಿತರೆ, ಇದು ಯಾವುದೇ ಥರದ ಮೋಟೋ ಲಾಗಿಂಗ್ ಅಲ್ಲ. ನಾನು ಮತ್ತು ನಮ್ಮ ಸ್ನೇಹಿತರೊಟ್ಟಿಗೆ ಸೇರಿ ಕಾರಲ್ಲಿ ಬಂದಿದ್ದೀನಿ. ಇದೇ ನಮ್ಮ ಒಂದು ಕಾರು ಪಾರ್ಕ್ ಮಾಡಿರ್ತಕ್ಕಂಥದ್ದು. ಟೋಟಲ್ 6 ಮೆಂಬರ್ಸ್ ಬಂದಿದ್ದೀವಿ ಅಂದ್ಕೊಳ್ಳಿ. ಇದೇ ಒಂದು ಓವರಾಲ್ ಪ್ರಾಪರ್ಟಿ, ಎಂಟೈರ್ ಪ್ರಾಪರ್ಟಿನ ನಾವು ಬುಕ್ ಮಾಡ್ಕೊಂಡಿದ್ದೀವಿ. ಈ ಪ್ರಾಪರ್ಟಿ ಎಷ್ಟು ಪೇ ಮಾಡ್ತಿದ್ದೀನಿ ಅಂತ ಏನಾದ್ರು ನೀವು ಕೇಳಿಬಿಟ್ರೆ ನಿಜಕ್ಕೂ ಶಾಕ್ ಆಗ್ತೀರಾ ಸ್ನೇಹಿತರೆ. ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ಪ್ರಾಪರ್ಟಿ ಬಂದು ನ್ಯೂಲಿ ಬಿಲ್ಟ್ ಆಗಿರುತ್ತೆ. ಅಂದರೆ ಇದೇ ಒಂದು ಜಾನ್ವರಿ 24ಕ್ಕೆ ಓಪನಿಂಗ್ ಆಗಿರ್ತಕ್ಕಂಥ ಒಂದು ಪ್ರಾಪರ್ಟಿ. ಕ್ರೇಜಿ ಆಗಿದೆ ಸ್ನೇಹಿತರೆ. ಸೊ ಇಲ್ಲೇನು ಮುಂದೆ ಕಾಣಿಸ್ತಿದೆ ಅಲ್ವಾ, ಇದೇ ಪ್ರಾಪರ್ಟಿ. ಹಿಂಗೆ ಸ್ವಲ್ಪ ತಿರುಗಿದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ಅಚ್ಚರಿ ಅಚ್ಚರಿ ಅಚ್ಚರಿ, ಅದ್ಭುತ ಅಂದರೆ ಅದ್ಭುತ ಅಂದ್ಕೊಳ್ಳಿ. ನೋಡಿ ಹೆಂಗಿದೆ, ಇದೆಲ್ಲ ಅಡಿಕೆ ಮರಗಳಿದೆ. ಇಲ್ಲಿ ಮೇಲ್ಗಡೆ ಎಲ್ಲ ಫುಲ್ಲು ಬೆಟ್ಟ ಇರೋದು ಅಂದ್ಕೊಳ್ಳಿ. ಒಂಥರ ಎಲ್ಲ ಸೇರ್ಬಿಟ್ಟು ಅದ್ಭುತವಾದಂಥ ವೈಬ್ಸ್ ಅಂದ್ಕೊಳ್ಳಿ. ಸೊ ಇಲ್ಲಿ ಕೆಳಗಡೆಗೆ ನೋಡ್ಬೋದು, ರೋಸ್ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ. ಯಾವ ಥರ ಕಾಣಿಸ್ತಿದೆ ನೋಡಿ ಎಲ್ಲ ಆ ರೋಸ್ ಗಿಡಗಳು, ಅದ್ರ ಹಿಂದೆ ಬ್ಯಾಕ್ ಟಾಪು, ಈ ಒಂದು ರೋಸ್ ಜೊತೆಗೆ ಹಿಂದ್ಗಡೆ ಬ್ಯಾಕ್ ಟಾಪ್ ನೋಡಿ ಹೆಂಗೆ ಕಾಣಿಸ್ತಾ ಉಂಟು. ಕ್ರೇಜಿ ಅಲ್ವಾ? ನಿಜವಾಗ್ಲೂ ಹೇಳ್ತಿದ್ದೀನಲ್ವಾ, ಸಖತ್ತಾಗುಂಟು ಪ್ರಾಪರ್ಟಿ ಮಾತ್ರ. ನಾನು ಆಲ್ಮೋಸ್ಟ್ ಒಂದು 11 ಗಂಟೆಗೆ ಬಂದೆ ಅಂದ್ಕೊಳ್ಳಿ. ಬಂದ್ಬಿಟ್ಟು ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ ಅಂದ್ಕೊಳ್ಳಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ ಇವತ್ತು, ನಿಜಕ್ಕೂ ಸಕ್ಕತ್ತಾಗಿತ್ತು. ಬಂದ ತಕ್ಷಣವೇ ನಾವೇ ಕುಕ್ ಮಾಡಿಬಿಟ್ಟು, ಸೆಲ್ಫ್ ಕುಕ್ಕಿಂಗ್ ಕಿಚನ್ ಇದೆ ಇಲ್ಲಿ, ನೀವು ಏನು ಬೇಕೋ ಅದ್ಭುತವಾಗಿ ಕುಕ್ ಮಾಡ್ಕೊಂಡು ತಿನ್ಬೋದು. ನೋಡಿ ಹೆಂಗೆ ಉಂಟು ಇಲ್ಲೆಲ್ಲ ರೋಸ್ ಗಿಡಗಳು, ಕ್ರೇಜಿ ಕ್ರೇಜಿ ಆಗಿರ್ತಕ್ಕಂಥ ರೋಸ್ಗಳೆಲ್ಲ ಹಾಕಿದ್ದಾರೆ. ಸೊ ಹಿಂಗೆ ಮುಂದೆ ಹೋದರೆ ಈ ಕಡೆಗೂ ಕೂಡ ನಿಮಗೆ ಒಂದು ಬೆಟ್ಟನೇ ಸಿಗುತ್ತೆ ಅಂದ್ಕೊಳ್ಳಿ. ಇಲ್ಲಿ ಮೇಲ್ಗಡೆನೇ ಇವಾಗ ಸನ್ಸೆಟ್ ಆಗುತ್ತೆ. ಈ ಕಡೆಗೂ ನೋಡಿದ್ರು ಕೂಡ ನಿಮಗೆ ಕಂಪ್ಲೀಟಾಗಿ ಬಂದು ಬರೀ ಒಂದು ಬೆಟ್ಟದ ವ್ಯೂ ಸಿಗುತ್ತೆ ಅಂದ್ಕೊಳ್ಳಿ. ಈ ಒಂದು ಬೆಟ್ಟದ ಮಧ್ಯದಿಂದ ನಾಳೆ ಬೆಳಗ್ಗೆ ಅದ್ಧೂರಿಯಾದಂಥ ಒಂದು ಸನ್ ರೈಸ್ನ ತೋರಿಸ್ತೀನಂತೆ. ಫಾಗ್ ಏನಾದರೂ ಕವರ್ ಆಗಿಲ್ಲ ಅಂದರೆ, because ಸಿಕ್ಕಾಪಟ್ಟೆ ಫಾಗ್ ಇರುತ್ತೆ ಅಂತ ಕೇಳಿದ್ದೀನಿ ನಾನು ಆಲ್ರೆಡಿ. ಇವಾಗ ಇಲ್ಲಿ ಮುಂದೆ ಏನು ಬೆಟ್ಟ ಕಾಣಿಸ್ತಿದೆ ಗೊತ್ತಾ, ಅಲ್ಲಿ ಲೈಟಾಗಿ ಫಾಗ್ ಕವರ್ ಆಗ್ತಾ ಹೋಗ್ತಾ ಇದೆ, ವ್ಯೂ ಕ್ಲೋಸ್ ಆಗ್ತಾ ಇದೆ ಮಧ್ಯ ಮಧ್ಯ. ಸಖತ್ ಸಖತ್ತಾಗಿದೆ ವ್ಯೂಗಳು ಮಾತ್ರ. ನಿಜಕ್ಕೂ ಒಂದು ಅತ್ಯದ್ಭುತವಾದಂಥ ಪ್ಲೇಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಸೊ ನಿಮಗೆ ಈ ಒಂದು ಪ್ರಾಪರ್ಟಿನ ಸೈಡ್ ಆ್ಯಂಗಲಿಂದ ತೋರಿಸ್ತೆ ಅಂತ ನೋಡ್ಕೊಳ್ಳಿ. ಸೊ ಇದೇ ಒಂದು ಪ್ರಾಪರ್ಟಿ, ಸುತ್ತಮುತ್ತ ಏನೂ ಇಲ್ಲ ನಿಮಗೆ, ಸಿಂಗಲ್ ಹೌಸ್ ನಿಮಗೆ ಬಿಲ್ಡ್ ಆಗಿರೋದು ಇಲ್ಲಿ, ಒಂದೇ ಒಂದು ಮನೆ ಇರೋದು ಅಂದ್ಕೊಳ್ಳಿ. ಟೆರೆಸ್ ಮೇಲೆ ಹೋಗ್ಬಿಟ್ರೆ ಸಕ್ಕತ್ತಾಗಿರೋ ಸನ್ಸೆಟ್ ನೋಡ್ಬೋದು ಗುರು ಇಲ್ಲಿ. ಸೊ ಸನ್ಸೆಟ್ ಟೈಮಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಂತೆ. ಆಮೇಲೆ ಈ ಒಂದು ರೂಮ್ನ, ಈ ಒಂದು ಮನೆ ಏನಿದೆ ಇದರ ಕಂಪ್ಲೀಟ್ ರೂಮ್ ಟೂರ್ನ ಕೊಡ್ತೀನಂತೆ ನಿಮಗೆ, ಹೆಂಗಿದೆ ಏನು ಅಂದ್ಕೊಂಡು. ಸೊ ಬನ್ನಿ, ಸನ್ಸೆಟ್ ಟೈಮಲ್ಲಿ ಈ ಮುಳುಗೋಗ್ತಿರೋ ಸೂರ್ಯನ ಜೊತೆಗೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಂತೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಸ್ನೇಹಿತರೆ, ಇನ್ನೇನು ಸನ್ಸೆಟ್ ಆಗೋದ್ರಲ್ಲಿದೆ ಅಂದ್ಕೊಳ್ಳಿ. ಸ್ವಲ್ಪ ಆಲ್ಮೋಸ್ಟು ಕಲರ್ಸ್ ಚೇಂಜ್ ಆಗ್ತಾ ಇದೆ. ನನ್ನ ಅಪೋಸಿಟ್ ಅಂದರೆ ಈ ಫ್ರಂಟಿಂದ ಸನ್ಸೆಟ್ ಆಗ್ತಾ ಇರೋದು. ಸ್ವಲ್ಪ ಮೇಲೆ ಹತ್ಕೊಂಡು ಹೋಗ್ಬೇಕನ್ಸುತ್ತೆ. ಸೊ ವೇ ಗೊತ್ತಿಲ್ಲ, ಅವ್ರು ಕೇಳಬೇಕು ಅಂದರೆ ಈ ಪ್ರಾಪರ್ಟಿನವರು ಯಾರೂ ಕಾಣಿಸ್ತಿಲ್ಲ. ಸೊ ನೋಡೋಣ, ಇಲ್ಲೊಂದು ವೇ ಇದೆ, ನಡ್ಕೊಂಡು ಹೋಗ್ತೇನಂತೆ. ಅದಕ್ಕೂ ಮುಂಚೆ ನಿಮಗೆ ಬಿಫೋರ್ ಸನ್ಸೆಟು ಯಾವ ಥರ ಇರುತ್ತೆ ಸರೌಂಡಿಂಗ್ ಒಂದು ಸರ್ತಿ ತೋರಿಸೋಣ ಅಂದ್ಬಿಟ್ಟು ಈ ವಿಡಿಯೋನ ಇಲ್ಲಿ ಕ್ಯಾಪ್ಚರ್ ಮಾಡ್ತಿರೋದು. ಸೊ ಕ್ಯಾಮ್ರಾನ ಆ ಕಡೆಯಿಂದ ತಿರುಗಿಸ್ಬಿಟ್ಟು ತೋರಿಸ್ತೇನೆ ಅಂತ ಒಂದು ಸರ್ತಿ ನೋಡಿ, ಅದಾದಮೇಲೆ ನಿಮ್ಗೆ ಐಡಿಯಾ ಇರುತ್ತೆ ಸನ್ಸೆಟ್ ಯಾವ ಥರ ಇರ್ಬೋದು ಅಂದ್ಕೊಂಡು. ಇದೆಲ್ಲ ಏನು ಕಾಣಿಸ್ತಿದೆ ಗೊತ್ತಾ? ಸನ್ಸೆಟ್ ಅಪೋಸಿಟ್ ಸೈಡಲ್ಲಿ ಇಲ್ಲೆಲ್ಲ ಕ್ಲೌಡ್ಸ್ ಏನು ಕಾಣಿಸ್ತಿದೆ ಗೊತ್ತಾ? ಇದು ಕಂಪ್ಲೀಟ್ ಎಲ್ಲನೂ ಸನ್ಸೆಟ್ ಅಪೋಸಿಟ್ ಸೈಡಲ್ಲಿ ಅಂದ್ಕೊಳ್ಳಿ. ಸೊ ಹಿಲ್ಸ್ ನೋಡ್ಬೋದು, ಇಲ್ಲೆಲ್ಲ ಹೆಂಗೆ ಕಾಣಿಸ್ತಿದೆ. ಇಲ್ಲಿ ಸನ್ಸೆಟ್ ಆಗ್ತಾ ಇರೋದು, ಅಲ್ಲಿ ಕಲರ್ಸ್ ಕಾಣಿಸ್ತಿರ್ಬೋದು ನಿಮಗೆ. ಕ್ರೇಜಿಯಾಗಿದೆ ಗುರು. ಆದರೆ ಹೋಗೋದಕ್ಕೆ ಜಾಗ ಹುಡುಕ್ಬೇಕು, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಅಲ್ಲೊಂದು ವೇ ಕಾಣಿಸ್ತಾ ಉಂಟು, ಅಲ್ಲಿಂದ ಹಂಗೆ ಹೋಗ್ಬಿಟ್ಟು ಅಲ್ಲಿ ಹೋಗ್ಬೋದಾ ಅಂತ ಒಂದು. ಇನ್ನೂ ಒಂದು ವೇ ಬಂದು ಇಲ್ಲಿದೆ. ಸ್ವಲ್ಪ ಝೂಮ್ ಆಗ್ಬಿಟ್ಟು ತೋರಿಸ್ತೀನಿ ನಿಮಗೆ, ಕಾಣಿಸ್ಬೋದು. ಇಲ್ಲೊಂದು ರೋಡ್ ಕಾಣಿಸ್ತಿದೆ ನೋಡಿ ಮುಂದೆ, ಆ ರೋಡಿಂದ ಹೋಗ್ಬೋದು. ಸೊ ನಮಗೇನು ಎಲ್ಲಿಂದ ಆದ್ರೇನೋ ಹೋಗ್ಬಿಟ್ಟು ಸನ್ಸೆಟ್ ವೀಡಿಯೋನ ಕ್ಯಾಪ್ಚರ್ ಮಾಡಬೇಕಾಗಿರೋದು. ಫಸ್ಟ್ ಹೋಗೋದಕ್ಕೆ ಒಂದು ಜಾಗ ನೋಡ್ಕುವ, because time ತುಂಬ ಕಮ್ಮಿ ಇದೆ. ಅಲ್ಲಿ ಹೋಗೋದ್ರಲ್ಲಿ ಆಲ್ಮೋಸ್ಟ್ ಸನ್ಸೆಟ್ ಆದರೂ ಆಗ್ಬಿಡುತ್ತೆ. ಸೊ ಬನ್ನಿ ಹಾಗೆ ಮೇಲೆ ಮಾತಾಡ್ತಾ ಹೋಗುವ. ಹಾಗೆ ಸಿಕ್ಕರೆ ಒಳ್ಳೆ ಒಂದು ಅದ್ಭುತವಾದಂಥ ಟೈಮ್ ಲ್ಯಾಪ್ಸ್ನ ಕೂಡ ಕ್ಯಾಪ್ಚರ್ ಮಾಡ್ಕೊಂಡು ಬರುವ ಬನ್ನಿ. ನೋಡಿ, ಈ ಥರದೊಂದು ಕಾಡು ರಸ್ತೆ ಥರ ಇದೆ, ಅಂದರೆ ಡಾಂಬರ್ ರೋಡೆ. ಬಟ್ ಇಲ್ಲಿವರೆಗೂ ವೆಹಿಕಲ್ಸ್ಗಳೆಲ್ಲ ಬಂದು ಎಷ್ಟು ದಿವಸ ಆಯ್ತೋ ಗೊತ್ತಿಲ್ಲ ಅಂದ್ಕೊಳ್ಳಿ. ಹಾಗಾಗಿ ರೋಡ್ ಈ ಮಟ್ಟಕ್ಕೆ ಗಬ್ಬೆದೋಗಿದೆ. ಸೊ ನೋಡುವ, ಇಲ್ಲಿಂದ ಹಿಂಗೆ ಮುಂದೆ ಹೋಗ್ಬಿಟ್ಟು ಸ್ವಲ್ಪ ಹಂಗೆ ಮೇಲೆ ಏರ್ಬೇಕನ್ಸುತ್ತೆ. ಒಂದ್ಸರ್ತಿ ಚೆಕ್ಔಟ್ ಮಾಡುವ. ಯಾರ್ಯಾರು ಇಲ್ಲ ಸ್ನೇಹಿತರೆ ಇಲ್ಲಿ, ನಾನು ಒಬ್ಬನೇ ಅಂದ್ಕೊಳ್ಳಿ. ಅಲೆಮಾರಿ ಥರ ಓಡಾಡ್ತಾ ಇದ್ದೀನಿ. ನಮ್ಮ ಹುಡುಗರೆಲ್ಲ ಫುಲ್ಲು ಸರಿಗೆ ನಿದ್ದೆ ಹೊಡಿತವ್ರೆ ಅಂದ್ಕೊಳ್ಳಿ, ಯಾರೂ ಎದ್ದಿಲ್ಲ. ಆವಾಗಲೇ ಸನ್ಸೆಟ್ ನೋಡೋಣ, ಅದನ್ನು ಮಾಡೋಣ ಇದನ್ನು ಮಾಡೋಣ ಅಂದರು ಅಂದ್ಕೊಳ್ಳಿ. ಇವಾಗ ನೋಡಿದರೆ ಯಾರೂ ಎದ್ದಿಲ್ಲ. ಓ, ಇಲ್ಲಿ ನೋಡ್ಬೋದು ಮಳೆ ಹೆವಿ ಆಗುತ್ತೆ ಅನಿಸುತ್ತೆ. ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗ್ಬಿಟ್ಟು ಈ ರೋಡ್ ಅನ್ನೋದೇ ಉದುರ್ಕೊಂಡು ಹೋಗ್ಬಿಟ್ಟಿದೆ ಇಲ್ಲಿ. ಸೊ ಹಂಗಾಗಿನೇ ಈ ರೋಡ್ ಕ್ಲೋಸ್ ಆಗಿದೆ ಇಲ್ಲಿ.
ಸೊ ಅದಕ್ಕೋಸ್ಕರನೇ ಜನ ಯಾರು ಇಲ್ಲ ಅಂದ್ಕೊಳ್ಳಿ. ಸ್ವಲ್ಪ ಹಂಗೆ ಮುಂದೆ ಬಂದಿದ್ದೀನಿ ಅಂದ್ಕೊಳ್ಳಿ. ಇವಾಗ ಇಲ್ಲಿಂದ ಅಪೋಸಿಟ್ ವ್ಯೂ ತೋರಿಸ್ತೀನಿ ಒಂದ್ಸರ್ತಿ, ನೋಡ್ಕೊಳ್ಳಿ ಹೆಂಗಿದೆ ನೋಡಿ. ಕ್ರೇಜಿ. ಇದೇನು ವೈಟ್ ಕಲರ್ ಮನೆ ಕಾಣಿಸ್ತಿದೆ ಗೊತ್ತಾ, ಅದೇ ನಾನು ಸ್ಟೇ ಮಾಡಿರ್ತಕ್ಕಂಥ ಒಂದು ಜಾಗ. ಅದ್ಭುತ ಅಂದ್ಕೊಳ್ಳಿ, ಅದ್ಭುತ ಅದ್ಭುತ ಅತಿ ಅದ್ಭುತ. ಪ್ರಾಣಿ ಗಿಣಿಗಳು ಇರಬಾರ್ದು ಗುರು, ಗೊತ್ತಿಲ್ದಿರೋ ಜಾಗದಲ್ಲಿ ಸುಮ್ಮನೆ ನುಗ್ಕೊಂಡು ಹೋಯ್ತಾ ಇದ್ದೀನಿ ಅಂದ್ಕೊಳ್ಳಿ. ಹಂಗೇನಾದರೂ ಪ್ರಾಣಿಗಳು ಇದ್ಬಿಟ್ರೆ ಅದು ಒಂಥರ ಹಿಂಸೆ ಅಂದ್ಕೊಳ್ಳಿ. ವಾ, ಇಲ್ಲಿಗೆ ರೋಡ್ ಎಂಡಾಯ್ತು ಸ್ನೇಹಿತರೆ. ಇದು ಎಲ್ಲಿಗೆ ಹೋಗುತ್ತೆ ಅಂತಲೇ ಗೊತ್ತಿಲ್ಲ. ಇದೇ ಲಾಸ್ಟು, ಇಲ್ಲಿಂದ ಮುಂದೆ ರೋಡೇ ಇಲ್ಲ. ಇಲ್ಲಿಂದ ಮುಂದೆ ರೋಡೇ ಇಲ್ಲ ಸ್ನೇಹಿತರೆ. ಫುಲ್ ಇಲ್ಲಿ ನೋಡಿ, ಎಲ್ಲ ಕ್ಲೋಸ್ ಇದೆ. ಇಲ್ಲಿ ಎಲ್ಲೇ ನೋಡಿ ರೋಡ್ ಇಲ್ಲ ಕಂಪ್ಲೀಟ್. ನಿಮಗೆ 360ನಲ್ಲೂ ಕೂಡ ಎಲ್ಲೂ ರೋಡ್ ಇಲ್ಲ. ಇಲ್ಲಿ ಹಿಂದ್ಗಡೆಗೆ ಸ್ವಲ್ಪ ಜಾಗ ಕಾಣಿಸ್ತಿದೆ, ಅಲ್ಲೇ ಟ್ರೈ ಮಾಡಬೇಕು. ಅದಕ್ಕೂ ಮುಂಚೆ ಇನ್ನೊಂದು ಸ್ವಲ್ಪ ಹಿಂಗೆ ಮುಂದೆ ಹಿಂಗೆ ಹೋಗ್ಬಿಟ್ಟು ನೋಡುವ. ಅಪ್ಪಿ ತಪ್ಪಿ ಏನಾದರೂ ದಾರಿ ಸಿಕ್ಕರೂ ಸಿಗ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಟ್ರೈ ಮಾಡುವ. ಹಂಗೆ ಸಿಕ್ಕರೆ ನನಗೇನಿಲ್ಲ, ಮೇಲ್ಗಡೆಗೆ ಹೋಗ್ಬೇಕು. ಸನ್ಸೆಟ್ ಅಲ್ಲಿಂದ ಕಾಣಿಸ್ತಾ ಇದೆ, ಇಲ್ಲೆಲ್ಲ ಕವರಪ್ ಆಗ್ಬಿಟ್ಟಿದೆ ಅಂದ್ಕೊಳ್ಳಿ. ಸೊ ಹಾಗಾಗಿ ಸ್ವಲ್ಪ ಮೇಲೆ ಹೋಗೋಣ ಅಂತ ಅಷ್ಟೇ. ಅಪ್ಪ ಫುಲ್ ಕಾಡು ಅಂದ್ಕೊಳ್ಳಿ, ಇದು ಒಂಥರ ಏನೇನೂ ಇಲ್ಲ ಸ್ನೇಹಿತರೆ ಇಲ್ಲಿ. ಅಯ್ಯೋ, ಇದೇ ಲಾಸ್ಟ್ ಕೊನೆ. ಇಲ್ಲೂ ಕೂಡ ಮುಂದೆ ರಸ್ತೆ ಇಲ್ಲ ಅಂದ್ಕೊಳ್ಳಿ. The end. ಇದು ಎಲ್ಲಿ ಬಂದ್ಬಿಟ್ಟಿದ್ದೀನಿ ಗುರು ನಾನು? ಓಹೋ, ಅಲ್ಲಿಂದ ಹಂಗೆ ಮಾಡಿದ್ದಾರೆ ಸ್ನೇಹಿತರೆ. ಬಟ್ ಎಲ್ಲನೂ ಕ್ಲೋಸ್ ಆಗಿದೆ. ಇಲ್ಲಿ ಹೋಗೋಕ್ಕೆ ನನ್ನ ಪ್ರಕಾರ ಬೇರೆ ಎಲ್ಲೂ ಆಪ್ಷನ್ ಇಲ್ಲ ಅನ್ಕೊತಿದ್ದೀನಿ. ಬಟ್ ಆದರೂ ಟ್ರೈ ಮಾಡುವ. ಅಟ್ಲೀಸ್ಟ್ ಇಲ್ಲೇ ಸ್ವಲ್ಪ ದಾರಿ ಇದೆ, ಇಲ್ಲಿಂದ ಹತ್ಕೊಂಡು ಹೋಗುವ ಒಂದು ಟ್ರೈ ಅಂತೂ ಮಾಡಿ ನೋಡುವ. ಏನಾದರೆ ಹೋಗುವ, ಇಲ್ಲ ಅನ್ನೋದಾದರೆ ಆದರೆ ಒಂಥರ ಓಹೋ ಪೊದೆನಲ್ಲಿ ಹೋಗ್ತಿದ್ದಂಗಿದೆ ಅನ್ಕೊಳ್ಳಿ. ಯಾವ ಮಟ್ಟಕ್ಕೆ ಕಸ ಇದೆ ಅಂದರೆ ಸ್ನೇಹಿತರೆ, ಇಲ್ಲಿ ಅಲ್ಲೆಲ್ಲ ಮೈನಿಂಗ್ ನಡೀತಾ ಉಂಟು ಅನ್ಕೊತೀನಿ. ಎಲ್ಲೂ ಹೋಗೋಕ್ಕಂತೂ ಜಾಗ ಇಲ್ಲ ಆಲ್ಮೋಸ್ಟು.
ಬನ್ನಿ ತೋರಿಸ್ತೀನಿ ಅಂತ ಒಂದ್ಸರ್ತಿ ಮುಂದ್ಗಡೆಯಿಂದ ನೀವು ನೋಡಿ ಹೆಂಗಿದೆ ಅಂತ. ನೋಡಿ, ಈ ಥರದೊಂದು ಜಾಗದಲ್ಲಿ ಒಂದು ಸ್ಟಕ್ ಆಗಿದ್ದೀನಿ. ಮುಂದ್ಗಡೆಗೆ ಹೋಗೋಕೆ ಎಲ್ಲೂ ಇಲ್ಲ. ಇಲ್ಲಿಂದ ಹಂಗೋ ಹಿಂಗೋ ಕಷ್ಟ ಬಿದ್ಕೊಂಡು ಏನೋ ಬಂದೆ ಅಂದ್ಕೊಳ್ಳಿ. ಹೋಗೋಕ್ಕೆಂತ ಇಲ್ಲ, ಇಷ್ಟೇ ಇದೆ, ಏರ್ಬಿಟ್ಟು ಹೋಗ್ಬೋದು. ಬಟ್ ವಾಪಸ್ ಬರಬೇಕಾದ್ರೆ ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹೋಗ್ಬೇಕಾದ್ರೆ ಹಿಂಗೆ ಮೆತ್ತಗೆ ಏರ್ಬಿಟ್ಟು ಹೋಗ್ಬಿಡ್ಬೋದು. ಕಲ್ಲುಗಳಿದೆ, ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ಕೊಂಡು. ಬಟ್ ಏನಂದರೆ ಹೆವಿ ಬೆಟ್ಟ ಕುಸಿಯುತ್ತೆ ಸ್ನೇಹಿತರೆ. ಇದು ರಿಸ್ಕ್ ತಗೊಳಕ್ಕೆ ನನಗಂತೂ ಸೀರಿಯಸ್ ಆಗಿ ಇಷ್ಟ ಇಲ್ಲ ಅಂದ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಮಾತ್ರ ಇರೋದು. ಇಷ್ಟಿಲ್ಲೇ ಹೋದರೆ ಇಲ್ಲೇ ಸನ್ಸೆಟ್ ಕಾಣಿಸುತ್ತೆ. ಕಲರ್ಸ್ ನೋಡಿ ಆಲ್ರೆಡಿ ಚೇಂಜ್ ಆಗ್ತಾ ಉಂಟು. Oh my god, super view ಗುರು ಇದು. ಸರಿ ನೋಡೋಣ ಇರಿ, ಬೇರೆ ಏನಾದರೂ ವೇ ಇದ್ದರೆ ಟ್ರೈ ಮಾಡುವ. ಯಾಕೋ ಇದು ರಿಸ್ಕ್ ಅನ್ನಿಸ್ತಾ ಇದೆ, ಕಲ್ಲುಗಳೆಲ್ಲ ಜಾರ್ತಾ ಉಂಟು. ಇನ್ನು ಹಿಂಗಿದೆ ಇಲ್ಲಿ ನೋಡಿ, ಸ್ಟೀಪ್ ಹಿಂಗೆ ಏರ್ಬೇಕಲ್ಲಿ ಮೇಲೆ. ಚಿಕ್ಕದಿದ್ರು ಕೂಡ ಕಲ್ಲುಗಳೆಲ್ಲ ಉದುರ್ತಾ ಇದ್ದಾವೆ. ಸೊ ರಿಸ್ಕ್ ತಗೊಳ್ಳೋದು ಬೇಡ, ಬೇರೆ ದಾರಿನ ಹುಡ್ಕುವ. ಇನ್ನೊಂದು ಸ್ವಲ್ಪ ಟೈಮ್ ಇದೆ ಸನ್ಸೆಟ್ಗೆ, ನೋಡುವ ಬನ್ನಿ ಸ್ನೇಹಿತರೆ. ಏನಪ್ಪ ಸೀನ್ ಅಂದರೆ, ಸನ್ಸೆಟ್ ಪಾಯಿಂಟ್ ಹುಡ್ಕೋಕೆ ಅಂದ್ಬಿಟ್ಟು ಹೋದೆ ಹೋದೆ ಹೋದೆ, ಎಲ್ಲೋದ್ರೂ ಕೂಡ ತುಂಬ ಕಷ್ಟ ಆಯಿತು ಅಂದ್ಕೊಳ್ಳಿ. ಅದೆಲ್ಲ ಹೆಂಗಾಗಿದೆ ಅಂದರೆ, ಇಲ್ಲಿ ಮಳೆಗಾಲದಲ್ಲಿ ತುಂಬ ಫ್ಲೋ ಇರುತ್ತಂತೆ, ಸಿಕ್ಕಾಪಡೆ ವಾಟರ್ ಫಾಲ್ಸ್ ಥರ ಕ್ರಿಯೇಟ್ ಆಗಿರ್ತಂತೆ, ನೀರು ಎಲ್ಲಿ ಬೇಕಲ್ಲಿ ಹರಿತಾ ಇರುತ್ತಂತೆ. ತುಂಬ ಒಂಥರ ಇದೊಂಥರ ರಿಸ್ಕಿ ಪ್ಲೇಸ್ ಅಂತಾನೆ ಹೇಳಿದ್ರು ಅವ್ರ ಓನರು. ಸೊ ಹುಡ್ಕಕ್ಕಂತ ಹೋದೆ, ಅಲ್ಲೊಂದು 2-3 ಕಡೆ ಹಿಂಗೆ ಕಾಲಿಟ್ಟ ತಕ್ಷಣ ಮರಳೆಲ್ಲ ಕುಸಿದ್ಬಿಟ್ಟು ಕೆಳಗಡೆ ಬೀಳೋಕೆ ಸ್ಟಾರ್ಟ್ ಆಯಿತು. ತುಂಬ ಕಾಲೆಲ್ಲ ಸ್ಲಿಪ್ಪರಿ ಥರ ಇತ್ತು. ಯಾಕೆ ಬೇಕು ರಿಸ್ಕ್ ತಗೊಳ್ಳೋದು ಗುರು, ಗೊತ್ತಿಲ್ದಿರೋ ಜಾಗದಲ್ಲಿ. ಅದ್ರಲ್ಲಿ ಬೇರೆ ಇವರಿಗೆ ಕೇಳೋಣ ಅಂದ್ಬಿಟ್ಟು ಕಾಲ್ ಮಾಡಿದರೆ ಅವ್ರು ಕಾಲ್ ಪಿಕ್ ಮಾಡ್ತಿಲ್ಲ, ಬೇರೆ ಎಲ್ಲೋ ಪಾಪ ಹೊರಗಡೆ ಇದ್ದಾರೆ ಅನ್ಸುತ್ತೆ. ಸೊ ಬ್ಯಾಡ್ ಲಕ್ ಏನಪ್ಪ ಅನ್ನೋದಾದರೆ ಸನ್ಸೆಟ್ ನೋಡೋಕ್ಕಾಗಲಿಲ್ಲ. ನೋಡೋಣ, ಪರವಾಗಿಲ್ಲ, ಆದರೂ ರೂಮ್ ಮುಂದೆನೇ ಕೂತ್ಕೊಂಡು ನೋಡೋಣ ಯಾವುದಕ್ಕೂ ಎಷ್ಟು ಕಾಣಿಸುತ್ತೆ ಅಷ್ಟು. ಬಟ್ ಬೆಳಿಗ್ಗೆ ಸನ್ ರೈಸ್ ಮಾತ್ರ ಮೋಸ ಇಲ್ಲ ಅಂದ್ಕೊಳ್ಳಿ. ಅದ್ದೂರಿಯಾದಂಥ ಒಂದು ಸನ್ ರೈಸ್ನ ನೋಡ್ಬೋದು. ಅದ್ರ ಜೊತೆಗೆ ನಿಮಗೂ ಕೂಡ ತೋರಿಸ್ತೀನಂತೆ. ಸೊ ಸದ್ಯಕ್ಕೆ ಇಲ್ಲೇ ಕೂತ್ಕೊಂಡು ಚಿಲ್ಔಟ್ ಮಾಡೋಣ. ಆಮೇಲೆ ಮತ್ತೆ ನೈಟ್ ಕೂಡ ನಾವೇ ಅಡುಗೆ ಮಾಡ್ಕೊಳ್ಳೋ ಪ್ಲ್ಯಾನಲ್ಲಿದ್ದೀವಿ. ಏನೇನೋ ಹೆಂಗೆ ಅಂದ್ಕೊಂಡು ನಿಮ್ಗೆ ಏನಪ್ಪ ಅನ್ನೋದಾದರೆ ಸಖತ್ ಪೀಸ್ಫುಲ್ ಆಗಿದೆ ಸ್ನೇಹಿತರೆ. ಯಾರ್ಯಾರು ಜನಗಳೇ ಇಲ್ಲ, ಅಕ್ಕಪಕ್ಕ ಕೂಡ ಜನ ಇರೋ ಸುಳುವಿಲ್ಲ ಅಂದ್ಕೊಳ್ಳಿ. ಇವರೇನೋ ಓನರ್ ಇದಾರಲ್ವ, ಅವ್ರದ್ದೇ ಕೆಳಗಡೆಗೆ ಒಂದು ಪುಟಾಣಿ ಮನೆ ಇದೆ ಪ್ರಾಪರ್ಟಿ ಒಳಗಡೆಗೆ, ಅಂದರೆ ತೋಟದ ಥರ ಮಾಡ್ಕೊಂಡು ಅದ್ರೊಳಗಡೆನೆ ಮನೆ ಮಾಡಿದ್ದಾರೆ ಅಂದ್ಕೊಳ್ಳಿ. ಸಖತ್ ಕ್ರೇಜಿಯಾಗಿದೆ. ನನಗೆ ಒಂದು ಆಶ್ಚರ್ಯ ಆಗ್ತಿರೋದು ಏನಂದರೆ, ನಾನು ಆ್ಯಕ್ಚುಲಿ ಇರೋದು ಕಣ್ಣೂರಲ್ಲಿ. ಕಣ್ಣೂರು ಇಲ್ಲಿಂದ ಒಂದು 35 to 40 kilometres ಇರ್ಬೋದು. ಅಮ್ಮಮ್ಮ ಅಂದರೆ ಅಷ್ಟೇ ಇರೋದು, 35ರಿಂದ 40 ಕಿಲೋಮೀಟ್ರ್ ಅಂದ್ಕೊಳ್ಳಿ. ಬಟ್ ಹ್ಯುಮಿಡಿಟಿ ಅಷ್ಟೊಂದಿಲ್ಲ.
ಸೆಕೆ ಅನ್ನೋದಿದೆ, ಬಟ್ ಹ್ಯುಮಿಡಿಟಿ ಅನ್ನೋದಿಲ್ಲ. Because coastal ಏರಿಯಾದಲ್ಲಿ ನಿಮಗೆ ಗೊತ್ತು ಯಾವ ಲೆಕ್ಕಕ್ಕೆ ಹ್ಯುಮಿಡಿಟಿ ಇರುತ್ತೆ ಅಂದರೆ. ಸ್ವಲ್ಪ ಲೈಟಾಗಿ ಹ್ಯುಮಿಡಿಟಿ ಇದೆ, ಕಂಪ್ಲೀಟಾಗಿ ಇಲ್ಲ ಅಂತಲ್ಲ, ಬಟ್ ಅಷ್ಟೇ ಕೂಲಾಗಿದೆ. ನನಗೊಂಥರ ಹೆಂಗೆ ಅನಿಸ್ತಿದೆ ಅಂದರೆ ಕೋಸ್ಟಲ್ ಏರಿಯಾದಲ್ಲಿದ್ದೀನಿ ಅಥವಾ ಯಾವ್ದಾದ್ರು ಹಿಲ್ ಸ್ಟೇಷನಲ್ಲಿದ್ದೀನಿ ಅನ್ನೋ ಫೀಲಲ್ಲಿದ್ದೀನಿ. ಈ ಥರ ಒಂದು ಪ್ಲೇಸು ಅದು ಕಣ್ಣೂರು ನಿಯರ್ ಬೈ ಇದೆನಾ ಅನ್ನೋದೇ ಒಂದು ಸರ್ಪ್ರೈಸಿಂಗ್ ವಿಚಾರ ಅಂದ್ಕೊಳ್ಳಿ. ಇನ್ನೊಂದೇನೆಂದರೆ ನಮ್ಮ ಹುಡುಗರೆಲ್ಲರೂ ಆಶ್ಚರ್ಯಚಕಿತರಾಗ್ಬಿಟ್ಟಿದ್ದಾರೆ. ಏನಕ್ಕಂದರೆ ಕಣ್ಣೂರ್ ಹತ್ರ ಗುರು ಈ ಥರ ಪ್ಲೇಸ್ ಇದೆನಾ, ಅದು ಹೆಂಗೆ ಹುಡುಕ್ದೆ ಗುರು ನೀನು, ಸಖತ್ತಾಗಿದೆ ಹಂಗೆ ಹಿಂಗೆ ಅಂದ್ಕೊಂಡು ಫುಲ್ ಚಿಲ್ ಮಾಡಿದ್ರು ಅಂದ್ಕೊಳ್ಳಿ. ನೈಟು ಕೂಡ ಅದೇ ಥರ ಒಳ್ಳೆ ವೈಬ್ಸ್ ಇರುತ್ತೆ. ಅದನ್ನು ಬಿಟ್ಟರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಸಖತ್ತಾಗಿರ್ತಕ್ಕಂಥ ಒಂದು ಸನ್ ರೈಸ್ ಇರುತ್ತೆ. ಅದನ್ನು ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಲ್ಲ. ಬಟ್ ಆಲ್ಮೋಸ್ಟ್ ಸನ್ಸೆಟ್ ಆಗೋಗ್ಬಿಟ್ಟಿದೆ. ಒಂದು ಸರ್ತಿ ಇವಾಗ ಪ್ರೆಸೆಂಟ್ ಲುಕ್ ಹೆಂಗಿದೆ ಆ ಸೈಡಿಂದ, ಎಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ ಅಂತ ತೋರಿಸ್ತೇನೆ ಅಂತ ನೋಡ್ಕೊಂಬನ್ನಿ. ಸೊ ಇಲ್ಲಿ ನೋಡ್ಬೋದು ಅಪೋಸಿಟಲ್ಲಿ ಏನು ಕಲರ್ ಕಾಣಿಸ್ತಿದೆ ಗೊತ್ತಾ, ಅದೇ ಒಂದು ಜಾಗದಲ್ಲಿ ಸೂರ್ಯ ಮುಳುಗ್ತಾ ಇರೋದು. ಕಲರ್ಸ್ ನೋಡಿ ಹೆಂಗಿದೆ ಅಲ್ಲಿ. ನಾನೇನಿಲ್ಲ, ಚೂರೇ ಚೂರು ಈ ಟಾಪ್ ಥರ ಕಾಣಿಸ್ತಿದೆ ಗೊತ್ತಾ, ಅಲ್ಲಿ ಹೋಗ್ಬಿಟ್ಟಿದ್ರು ಆಗ್ತಿತ್ತು. ಬಟ್ ಹೋಗೋಕೆ ವೇ ಇಲ್ಲ ಸ್ನೇಹಿತರೆ, ಅದೇ ಪ್ರಾಬ್ಲಮ್ಮು. ಇಲ್ಲಿ ಅಕ್ಕಪಕ್ಕ ಜಾಗ ಇದೆ, ಯಾರ್ಯಾರ್ದು ತೋಟದೊಳಗಿಂದ ಹೋಗುತ್ತೆ ಆ ರೋಡೆಲ್ಲ. ಏನಕ್ಕೆ ಬೇಕು ರಿಸ್ಕ್ ತೊಗೊಳ್ಳೋದು ಅಂದ್ಬಿಟ್ಟು ನಾನೇ ಸುಮ್ಮನೆ ಅದೇ ಅಂದ್ಕೊಳ್ಳಿ. ಪರವಾಗಿಲ್ಲ, ಸನ್ಸೆಟ್ ಮಾತ್ರ ನೋಡೋಕ್ಕಾಗಲಿಲ್ಲ. ಸನ್ಸೆಟ್ ನೋಡೋಕ್ಕಾಗಿಲ್ಲ ಅಂದರೆ ಏನಾಯಿತು, ಈ ಮುಂದ್ಗಡೆ ಈ ಒಂದು ಬೆಟ್ಟದಿಂದ ನಮ್ಮ ಸೂರ್ಯದೇವ ನಾಳೆ ಬೆಳಗ್ಗೆ ಉದಯಿಸ್ತಾನೆ, ಅದನ್ನು ನೋಡುವ, ಅಟ್ಲೀಸ್ಟ್ ಅದನ್ನಾದರೂ ನೋಡ್ಬಿಟ್ಟು ಕಣ್ಣು ತುಂಬಿಕೊಳ್ಳುವ ಅಂದ್ಕೊಳ್ಳಿ. ನೋಡಿ ಹೆಂಗುಂಟು ಇಲ್ಲೆಲ್ಲ ಫುಲ್ಲು ಬೆಟ್ಟದ ತಪ್ಪಲು, ಅದ್ರ ಮುಂದೆನೇ ಈ ಅದ್ಭುತವಾದಂಥ ಒಂದು ಸ್ಟೇ ಅಂದ್ಕೊಳ್ಳಿ. Classic super.